ಧನ್ಯವಾದ ಆನೆ.
ಐಕೆ ಸಾಯಿ ಚಾನಲ್ ದಕ್ಲೆಗ್ಲ ಬಾಕಿಲ ಗುತ್ತುದ ಪರವಾದ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದ.
ಕೆಲಸ ಪಂಡ್ರೆ ಯಾನ್ ಭಾರಿ ಖುಷಿ ಪಡತ್ತೆ. ನನಾತ್ ವಿಚಾರ ಇಂಜಿನ ಪಂಡ ನನಾತ್ ಕೆಲಸ ಕಾರ್ಯಕಾಲ ಉಂಡು. ಐನ್ ಎಂಕ್ಲೆಗ್ ಪೂರ ಐನ್ ದೈವ ದೇವರ ಅನುಗ್ರಹ ಮಲ್ತೋಡು, ಗ್ರಾಮದ ಕೆಲನ ಸಹಕಾರಡು ನನ್ನ ಮಿತ್ತುಗಳ ಆವು ಪನ್ಪುನ ಎನ್ನ ನಿರೀಕ್ಷೆಡು.
ಧನ್ಯವಾದ, ಧನ್ಯವಾದ ಅಣ್ಣ. ಬಾರಿ ಆತು ಪೊರ್ಲದ ಮದಿಪು ಅಂತ. ದಯಪಂಡ ಎಂಕ್ಲೆ ಕಿನ್ಯಾಕ್ಲಿ ಎಂಕ್ಲೇನತ್ತ ಅನುಭವ ಇಜ್ಜಿ. ಎಂಕ್ಲೆ ಈ ಜಾಗೆಡೆ ಅನಂತಾಯಿಡ್ ಪುಟ್ಟುದಿಪ್ಪ ಅಣ್ಣ ನೆತ್ತ ಪಿರಕದ ಇನಿ ಮುಟ್ಟ ಆಪಣಂಚಿನ ಈ ದೈವ ಕಲೆತ ಬಗ್ಗೆ ಆತೊಂಜಿ ಅನುಭವ ಇಜ್ಜಿ ಅಣ್ಣ. ಐತ ಬಗ್ಗೆ ಪೂರ್ಣವಾದ ನಿಕ್ಲು ಎಡ್ಡೆ ಅನುಭವ. ದಯಪಂಡ ದೇಶ ವಿದೇಶ ತೂಪಣಂಚಿನ ಸಾಯಿ ನಡ್ಸ್ ಚಾನೆಲ್ ತೂಪಣಂಚಿನ ಮಾತೆರೆಗ್ಲ ನೆತ್ತ ಬಗ್ಗೆ ಅರಿವು ಅಂತಿದ್ದಾರೆ. ಧನ್ಯವಾದ, ಧನ್ಯವಾದ ಆನೆ.
ಐಕೆ ಸಾಯಿ ಚಾನಲ್ ದಕ್ಲೆಗ್ಲ ಬಾಕಿಲ ಗುತ್ತುದ ಪರವಾದ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದ ಸರ್, ಧನ್ಯವಾದ.
ಸಾಯಿ ಚಾನಲ್ ಎಂಕ್ ತೂವಣ ಜನ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ನಿರೂಪಣೆ ಮಾಡ್ತಾರೆ ಬಾಲಕೃಷ್ಣ ಅರೆಗ್ಲ ಎಂತ ಧನ್ಯವಾದ.
ಧನ್ಯವಾದ, ಧನ್ಯವಾದ, ಧನ್ಯವಾದ. ಓಕೆ ಓಕೆ ತೂಂದಿಪ್ಪರ ಬಂದ್ರೆ ಪಾತೆರ್ನಂಚಿನ ಪಾತ್ರೆಡ್ ಓಯಂಜಿ ಒಡಕು ತೊಡಕು ಇತ್ತು ನನ್ನ ದಯದೀದು ಕ್ಷಮೆ ಪಡು. ದಯವಂಡ ಪಾತೆರ್ನೆಟ್ ಓಯಂಜಿ ಒಡಕು ತೊಡಕು ಇಪ್ಪುಣವೆ ಮನುಷ್ಯ ಅದು ಪುಟ್ಟನೇರ್ ದುಃಖ ನಮ್ಮ ಪಾತೆರ್ನ ಒಂಜಾತು ತೊದಲಿಪ್ಪು, ಒಂಜಾತು ಒಡಕು ತೊಡಕು ಇಪ್ಪು. ಐನು ಮಾತ ನಿಕ್ಲು ಮನ್ನಿಸ ಒಂದು ನಮ್ಮ Sai melodies page Ananthady ಪನ್ಪುನ ಕಾಳಿ ನಮ್ಮ ಈ ಒಂಜಿ ಪದಕ್ಕು ಪದ್ಯಗ್ ಮಾತ್ರ ಸೀಮಿತ ಒಂದೆ. ಇಂಚಿತ್ತಿನ ದೈವ ಕಲೆ, ತುಳುನಾಡ ಆಚಾರ ವಿಚಾರ ನೆನ್ನು ಪೂರ ತೋಯ್ಪಾಣಂಚಿನ ಕಿನ್ಯ ಪ್ರಯತ್ನ ನಮ್ಮ Sai melodies page Ananthady ಮಂತೊಂದು. ನೆಕ್ ಪೂರ ಎಲ್ಲ ನಿಕ್ಲು ಮಾತ್ರ ಬೆರಿಸಾಯ ಆವಡು. ನಿಕ್ಲ ಮಾತ ಒಮ್ಮತ, ನಿಕ್ಲ ಮಾತ ಬಲ ಇತ್ತು ನನ್ನ ಮಾತ್ರ ಎಂಕ್ಲು ಈ ಚಾನೆಲ್ ನನಾತ್ ಗಟ್ಟಿ ಮಣಿಪೆರ ಸಾಧ್ಯ ಅಂದ ಪಣೊಂದು ಒಂಜಾತ್ ಈ.